ನನ್ನ ಅವ್ರ ಫ್ರೆಂಡ್ ಬಂದು ದೇವಿಟಾಗಿ ಇನ್ವೈಟ್ ಮಾಡಿದರು.
ಆ್ಯಕ್ಚುಲಿ ಔಟ್ಫಿಟ್ ತುಂಬ ಚೆನ್ನಾಗಿದೆ,
ತುಂಬ ಲೂಸು.
ತುಂಬ ಸತಿ ಬೀಚಿಗೆ ಬಂದ್ಬಿಟ್ಟಿದ್ದೀನಿ. I don't know ಈ month.
It's from Nykaa.
ತುಳಿಬೇಡಿ ದೇವೇಟ.
I am doing soon, baby.
You look beautiful.
<laughs>
വാ ಚಂಡೀಶ್ವರ.
ಇಲ್ಲಿ ನೋಡಿ, ಅಮ್ಮುಕುಟಿ ಹೀಲ್ಸ್ ತಗೊಂಬಂದಿದ್ದಾರೆ. ಗೊತ್ತು ನಾವು ಬೀಚ್ಗೆ ಹೋಗ್ತಾ ಇದೀವಂತ, ಬಟ್ ಸ್ಟಿಲ್ ಹೀಲ್ಸ್ ಹಾಕೊಂಬಂದಿದ್ದಾರೆ. ಆ್ಯಂಡ್ ನಾವು ಚಿಕ್ಕ ಮಗು ಥರ ಕೈ ಇಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ, because she is very like ನೋಡ್ಕೊಂಡು ನಡೆಯಲ್ಲ. ಅಲ್ಲೇ ಅಂದರೆ ಅಲ್ಲೇ ಕಾಲಿಗೆ ಬಿಡೋದು, ಬಿದ್ದು ಬಿಡೋದು.
ആ ആ എന്താ പറഞ്ഞേ?
So she has that habit. ಅದಕ್ಕೆ ನಾವು ಇಲ್ಲಿ ನೋಡಿದ್ವಿ.
ഉം.
ದಯವಿಟ್ಟು ನೀವು ಮಾತಾಡಬೇಡಿ, ನೀವು ಮಾತಾಡ್ತಾರೆ ಇದು ಮೈಕಲ್ಲಿ ಬರ್ತಾ ಇದೆ ಅನ್ಸುತ್ತೆ.
ആ
ಪಾಕೆಟಲ್ಲಿ ಇಟ್ಕೊಳ್ಳಿ, ಓಪನ್ ಮಾಡಿ ತೆಗ್ಬಿಡಿ, ಮೈಕ್ ಬಾಕ್ಸಲ್ಲಿ ಇಕ್ಕಿ.
ആ.
So this is the place, guys. ಇದೊಂದು ನಮ್ಮ ಕಾಸರಗೋಡಲ್ಲಿರೋದು ಚೆಂಬೇಕ ಬೀಚ್ ಅಂತ. ಸೊ ವೆರಿ ನೈಸ್ ಬೀಚ್ ಗೊತ್ತಾ. ನಂಗೆ ಇಲ್ಲಿ ಒಂದು ಸತಿ ಬಂದೆ. ಉಫ್, ಕೈಲಿ ಚಪ್ಪಲಿ ಇಟ್ಕೊಂಡು ಮಾತಾಡೋಕ್ಕೆ ಆಗ್ತಿಲ್ಲ. ಇಲ್ಲಿ ಮುಂಚೆ ಬಂದಿದ್ದೀನಿ, ಒಂದೇ ಸತಿ ಬಂದಿರೋದು. ಅವಾಗ ಬಂದು ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇವಾಗ ತಿರ್ಗಾ ಜ್ಞಾಪಕ ಆಯಿತು ಅಂತ ಬಂದಿರೋದು. It was so nice with like ನನಗೆ ಈ ಮಂತ್ ಜಾನ್ವರಿದಲ್ಲಿ ನಾನು ತುಂಬ ಸತಿ ಬೀಚಿಗೆ ಬಂದ್ಬಿಟ್ಟಿದ್ದೀನಿ. I don't know, ಈ ಮಂತ್ ಫುಲ್ಲು ನನಗೆ ಬೀಚ್ ವೈಬೇ ಜಾಸ್ತಿ. ಬೀಚ್ಗೆ ಹೋಗೋಣ, ಬೀಚ್ಗೆ ಹೋಗೋಣ, ನೀರು ನೋಡೋಣ, ಸಮುದ್ರನ ನೋಡೋಣ ಅಂತ ಏನೋ ಗೈಸ್ ನಂಗೆ ಬರ್ತಾನೆ ಐತೆ ಕ್ರೇವಿಂಗ್ಸ್. ಇವಾಗ ತಿನ್ನೋದ್ರಲ್ಲಿ ಕ್ರೇವಿಂಗ್ಸ್ ಬರುತ್ತೆ ನನಗೆ, ತಿನ್ನೋದಕ್ಕಿಂತ ಜಾಸ್ತಿ ಈ ಥರ ಪ್ಲೇಸಸ್, ಸೀನರಿ ಮೇಲೆ ಕ್ರೇವಿಂಗ್ಸ್ ಏನೋ ಆ ಥರ ಫೀಲು. ಅದಕ್ಕೆ ಬಂದ್ವಿ ಇವತ್ತು. ಇವತ್ತು ಸ್ಯಾಟರ್ಡೆ ವೀಕೆಂಡ್, ಸೊ ಅಷ್ಟೇನು ಕೆಲಸ ಇಲ್ಲ ಯಾರಿಗೂ. So we thought of coming. ಮತ್ತು ಇಲ್ಲಿ ಇದು ತಿನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ. ತಿನ್ನೋದಂದರೆ ಲೈಕ್ ಈ ಹಳೇ ಕಾಲದಲ್ಲಿ ಲೈಕ್ 50 ಪೈಸಾ, 1 ರುಪಿಗೆಲ್ಲ ಸಿಗ್ತಾಯಿತ್ತು. ಈ ದೇವತೆ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. 50 ಪೈಸಾ, 1 ರುಪಿಗೆಲ್ಲ ಸಿಗ್ತಾಯಿತ್ತು. ಸೊ ಅಲ್ಲಿ ಇಲ್ಲಿ ಅದೆಲ್ಲ ಥಿಂಗ್ಸ್ ಮಾರ್ತಾರೆ. ಸೊ ಅದು ತಗೊಂಡೋಗೋಣ ಅಂತ. It's actually a nice thing. ಇಲ್ಲಿ ನೋಡಿ, ಕಲಂಬಕಾಯಿ, ಆಯಿಸ್ಟರ್ ಅಂತಾರಲ್ಲ ಅದಿದ್ದು ಇಷ್ಟೊಂದಿದೆ. ತುಂಬ ಜನಗಳು ಕವರ್ಸಲ್ಲಿ ತೊಗೊಂಬಂದು ಇದೆಲ್ಲ ಕಿತ್ಕೊಂಡು ಹೋಗ್ತಾರೆ, ಮನೇಲಿ ಅಡುಗೆ ಮಾಡಿ ತಿಂತಾರೆ. ಒಳ್ಳೆ ಪ್ಲೇಸ್ ಗೈಸ್. ಬೇರೆ ಬೀಚ್ಗಿಂತ ನನಗೆ ಈ ಬೀಚೇ ತುಂಬ ಇಷ್ಟ. ಮಧ್ಯದಲ್ಲಿ ಕಲ್ಲೈತೆ. So nice. People who love nature ಅಲ್ವಾ, ಇದೆಲ್ಲ ತುಂಬ ಇಷ್ಟಪಡ್ತಾರೆ.
ನೋಡಿ ಇಷ್ಟೊಂದಿದೆ ಇಲ್ಲೂ. ಕಲಂಬಕಾಯಿ ಅಂತ ಕರೀತಾರೆ. ತುಳಿಬೇಡಿ ದೇವೇಟ. ಈ ಥರ ನಾಟಿ ಥಿಂಗ್ಸ್ ಅಂದರೆ ನಂಬರ್ 1 ದೇವೇಟ ಚೆನ್ನಾಗಿ ಮಾಡ್ತಾರೆ. ಸೊ ಇದೇ ಗೈಸ್ ಕಲಂಬಕಾಯಿ. ಇದೇ ಒಂದು ಹಲ್ಲಿರೋದು, ಅಲ್ಲೆಲ್ಲ ಲೈಕ್ ಅಂಟ್ಕೊಂಡಿದೆಲ್ಲ ಅದಿದೆ. ಸೊ ಇದನ್ನ ಇದು ಒಳಗಡೆ ಒಂದು ಫ್ಲಶ್ ಥರ ಸಿಗುತ್ತೆ, ಅದನ್ನ ತೆಗ್ದ್ಬಿಟ್ಟು ಕ್ಲೀನ್ ಮಾಡಿ ಫ್ರೈ ಮಾಡ್ಕೊಂಡು ತಿಂತಾರೆ.
Guys, this is next day. So ನಾನಿವಾಗ ರೆಡಿ ಆಗ್ತಾಯಿದ್ದೀನಿ. ದೇವೇಟ ಇದಾರಲ್ಲ, ನಿನ್ನೆಲ್ಲ ಮೊನ್ನೆ ಅವ್ರ ಫ್ರೆಂಡ್ ಎಂಗೇಜ್ಮೆಂಟಿಗೆ ಅವ್ರ ಫ್ರೆಂಡ್ ಬಂದು ದೇವೇಟಾಗೆ ಇನ್ವೈಟ್ ಮಾಡಿದರು. ದೇವೇಟ ನನಗೆ ಹೇಳೇ ಇಲ್ಲ. ದೇವೇಟ ಇವಾಗ ನಿನ್ನೆ ನೈಟ್ ಮಲ್ಗಂಗೆ ಮುಂಚೆ ಹೇಳ್ತಾ ಇದ್ದಾರೆ, ನಾಳೆ ಒಂದು ಎಂಗೇಜ್ಮೆಂಟ್ ಇದೆ, ಹೋಗಬೇಕು, ರೆಡಿ ಆಗು ಅಂತ. ಆ್ಯಂಡ್ ನಾನಂದೆ ನೋ I'm not coming ಅಂತ ನೈಟೇ ಹೇಳ್ಬಿಟ್ಟು ಮಲ್ಕೊಂಡೆ. ಆ್ಯಂಡ್ ನಾವು ಅಗೇನ್ ಬೆಳಿಗ್ಗೆ ಎದ್ದಿದ ತಕ್ಷಣ is like please ಬಾ ಹೋಗ್ಬಿಟ್ಟು ಬರೋಣ. ಅದಕ್ಕೆ ನಾನಿವಾಗ ಪಟ್ ಪಟ್ ಅಂತ ರೆಡಿ ಆಗ್ತಾಯಿದ್ದೀನಿ. ಡ್ರೆಸ್ ಬೇರೆ ಆಲ್ಟ್ರೇಷನ್ ಮಾಡಿಲ್ಲ ಗೈಸ್, ಡ್ರೆಸ್ ತುಂಬ ಲೂಸ್ ಇದೆ ಗೊತ್ತಾ. ನಾನು ಬೇರೆ ಜಿಮ್ಗೆ ಹೋಗಿ ಸಣ್ಣ ಬೇರೆ ಆಗಿದ್ದೀನೋ. ಎಸ್, ಸಣ್ಣ ಆಗಿದ್ದೀನಿ, 53.1 ಇದೆ. 2 ವೀಕ್ಸಲ್ಲೇ guys consistent good eating and good exercise ಮಾಡಿ ಇವಾಗ 52.5 ಇದ್ದೀನಿ ನೋಡಿ. ಹಂಗೆ ನೋವಲ್ಲ, ಒಂದು ಸತಿ ಒಂದು ಕಾನ್ಸಂಟ್ರೇಟ್ ಮಾಡಿಬಿಟ್ರೆ ಅದು ಮಾಡಲೇಬೇಕು ಅಂದರೆ ನಾವು ಅಚೀವ್ ಮಾಡಿಬಿಡ್ತೀವಿ. ಸೊ ಇವಾಗ ರೆಡಿ ಆಗೋಣ ಪಟ್ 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 ಅಂತ. ಇಲ್ಲ ಆಲ್ರೆಡಿ ದೇವೇಟ ಬೇಗ ರೆಡಿ ಆಗೋ ಟೈಮ್ ಆಯಿತು ಅಂತ ಬೈತಾ ಇದ್ದಾರೆ. ಸೊ ಅದಕ್ಕೆ ಇವಾಗ ನಾನು ಯಾವ ಕ್ರೀಮ್ ಹಚ್ಕೊಂಡೆ ಅಂದರೆ ರಿಲೀಫ್ ಕ್ರೀಮ್ 345. ಇದು ಒಂದು it's a very good moisturiser. ಅಯ್ಯೋ, ಟೋನರ್ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಮರ್ತೋದ್ನೆ. ಹಾಂ, it's okay. So ಇದಾದಮೇಲೆ I am going with, ನಾನೇನಾದ್ರು ಚೆನ್ನಾಗಿ ರೆಡಿ ಆಗಬೇಕಂದ್ರೆ ಲೈಕ್ ಚೆನ್ನಾಗಿ ರೆಡಿ ಆಗ್ತಾಯಿದ್ದೀನಿ ಎಲ್ಲಾದರೂ ಒಂದು ಒಳ್ಳೆ ಒಕೇಶನಾಗೆ ಅಂದರೆ ಅಲ್ವೇ this sunscreen. ಇಲ್ಲ ಬೀಚ್ ಹತ್ರ ಹೋಗಾಗ ವೆರಿ ಎಲ್ಲಿ UV race ತುಂಬ ಇದೆ, ಸೊ ಜಾಸ್ತಿ ಬಿಸಿಲಿರುತ್ತೆ, ಅಲ್ಲಿ ನಾನು ಈ ಸನ್ಸ್ಕ್ರೀನ್ನೇ ಯೂಸ್ ಮಾಡೋದು. ನಾರ್ಮಲ್ ಸನ್ಸ್ಕ್ರೀನ್ ಇದೆ this one. ಇದು ಜಿಮ್ಮಿಗೆ ಇಲ್ಲ ಮನೆ ಒಳಗಡೆ ಆ ಥರದಕ್ಕೆ ಆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊತೀನಿ. ಇದು ಮುಗಿತಾ ಬಂತು. ಇದು ಬಂದು 945 ರುಪೀಸ್. ದೊಡ್ಡದು ತೊಗೋಬೇಕಂತ ಆಸೆ. ದೊಡ್ಡದು ಬಂದು 2500. ನೋಡೋಣ, ಆದರೆ ತೊಗೊಳ್ಳೋಣ, ಆಗುತ್ತೆ, ಏನಕ್ಕಾಗಲ್ಲ.
Sunscreen is must, guys, seriously. Apply sunscreen wherever you go. ಒಂದು ಸ್ವಲ್ಪ ಡಾರ್ಕ್ ಸರ್ಕಲ್ ಇದೆ, ಅಷ್ಟೊಂದೇನಿಲ್ಲ. ಕನ್ಸೀಲರ್ ಹಾಕ್ಕೊಬೇಕಾ? No, I don't want concealer. ಅಷ್ಟೇನು ಡಾರ್ಕ್ ಸರ್ಕಲ್ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. So I am going with this tinted serum. ತುಂಬ ಹಾಕ್ಕೊಂಬಿಟ್ಟೆ, ತುಂಬ ಹೊಟ್ಟೆ ಹಶು. ಕರೆಕ್ಟ್ ಟೈಮಿಗೆ ಇವಾಗ ನಂಗೆ ಹೊಟ್ಟೆ ಹಶು ಬಂದ್ಬಿಡುತ್ತೆ ಗೈಸ್. ಎಷ್ಟು ಗಂಟೆ ಗೊತ್ತಾ? ಜಿಮ್ಗೆ ಹೋಗೋದು ನಾನು ಬೆಳಿಗ್ಗೆ 8:30. ನಾಳೆಯಿಂದ ನನ್ನ ಜೊತೆ ನನ್ನ ಹಸ್ಬೆಂಡು ಬರ್ತಾಯಿದ್ದಾರೆ ಜಿಮ್ಗೆ. And I am very happy, ಯಾಕಂದರೆ ಅವ್ರು ಬಂದರೆ ಜಿಮ್ಮಿಗೆ he will train me. So ಅವಾಗ ನನಗೆ ಪ್ರಾಬ್ಲಮ್ ಇರಲ್ಲ. ಜನರಲ್ ಟ್ರೈನರ್ ಇದ್ದಾರೆ ಜಿಮ್ಮಲ್ಲಿ, ಅವರು ಟ್ರೈನ್ ಮಾಡ್ತಾರೆ. ಬಟ್ then ನನಗೆ ಕಂಫರ್ಟೇಬಲ್ ಅಷ್ಟು ಅನಿಸ್ತಿಲ್ಲ. ದೇವೇಟ ಬಂದರೆ when he start training me, it will be nice. Actually ನಾನು ಬ್ರಷ್ ಯೂಸ್ ಮಾಡಬೇಕು, but I am not using it because it's too late. ಎದ್ದಿದ್ದು ಲೇಟು, ಅದಕ್ಕೆ ಕೈಯಲ್ಲೇ ಬೇಗ ಬ್ಲೆಂಡ್ ಮಾಡ್ಕೊಂಡು ಬಿಡೋಣ ಅಂತ. ಬ್ರಷ್ಷು ಬೇರೆ ಟೂಲ್ಸ್ ಬ್ಲೆಂಡ್ ಮಾಡೋಕ್ಕಿಂತ ಹ್ಯಾಂಡ್ ಯೂಸ್ ಫಿಂಗರ್ಸ್ ಯೂಸ್ ಮಾಡೋದು ತುಂಬ ಒಳ್ಳೆಯದು. I feel comfortable using hands blend ಮಾಡೋಕೆ. ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. Okay, what is next step? Next step, it's from Nykaa. So ನಾನು ಈ ಶ್ಯಾಡೋ, ಈ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. Baby, you had
Hmm. It's already 8:30. You know what to do.
I'm getting ready. What to do?
<laughs> Thanks for taking video. So much time you taking.
No, I'm doing it very, very soon.
Tak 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 you should do now. Then it's late.
I'm doing soon, baby. So only I told I won't come. You would have left by this time, right? So ಇವಾಗ ಐಲೈನರ್ ಹಾಕ್ಕೊತೀನಿ. ಆ್ಯಕ್ಚುಲಿ ಔಟ್ಫಿಟ್ ತುಂಬ ಚೆನ್ನಾಗಿದೆ, ತುಂಬ ಲೂಸು. ಅದಕ್ಕೆ ದಯವಿಟ್ಟು ಒಳಗಡೆಯಿಂದ ಪಿನ್, ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲೇ ಒಳಗಡೆನೇ ಲೈಕ್ ಸ್ಟಿಚಸ್ ಥರ ಪಿನ್ ಹಾಕ್ಬಿಟ್ಟಿದ್ದಾರೆ ತುಂಬ. ಇಲ್ಲಿ ಶಾಲ ದುಪ್ಪಟ್ಟ ಇದೆ, ದುಪ್ಪಟ್ಟ ಹಾಕ್ಕೊಂಡು ಕವರ್ ಅಪ್ ಮಾಡ್ಕೊಂಡ್ಬಿಡ್ತೀನಿ. But it's a very good outfit. ಹಿಂಗಿರ್ಬೇಕಾಗಿತ್ತು, ಹಿಂಗಿದ್ರೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಇಲ್ಲ, ಇದು ದೇವಟ ಮಾಡಿದ್ದು. ಈಗ ಗಂಡ್ಮಕ್ಳಿಗೆ ಏನು ಸಿಂಪಲಾಗಿ ಒಂದು ಶರ್ಟ್ ಹಾಕ್ಕೊತಾರೆ, ರೆಡಿ ಆದೆ ಅಂತ ನಿಂತ್ಕೊತಾರೆ. ಬೇಬಿ ಬನ್ನಿ, ಇದು ಹೆಲ್ಪ್ ಮಾಡಿ. ಬೇಬಿ ಇದು ನನಗೆ ಹೆಲ್ಪ್ ಮಾಡಿ ಬನ್ನಿ. ಬೇಬಿ ನಾನೇ ಮಾಡಿಕೊಂಡೆ.
What?
ಇದು ಹಿಂಗೆ ನಿಂತ್ಕೊಬೇಕು. ಒಂದು ಕಮೆಂಟಲ್ಲಿ ನಿಮ್ಮದು ತಾಲಿಯಲ್ಲಿ ಅಂತ ಕಮೆಂಟ್ ಮಾಡಿದರು ಗೈಸ್. ಓ, ನಾನು ಟ್ಯಾಗೇ ರಿಮೂವ್ ಮಾಡಿಲ್ಲ ಡ್ರೆಸ್ದು. Thank you ದೇವೇಟ.
തേങ്ങയൊന്നും വേണ്ട, വന്നാൽ മതി വേഗം.
ಆಯಿತು, ನಂದು ಜಸ್ಟ್ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದಷ್ಟೇ.
Just.
ತಲೆ ಒಣಗಿಲ್ಲ, AC ಇದೆಲ್ಲ ಕಾರಲ್ಲಿ. ತಲೆ ಡ್ರೈಯರ್ ಹಾಕ್ಕೊಂಡೆ, ಬಟ್ then still ತಲೆ ಆರಿಲ್ಲ, I mean ಕೂದಲು ಆರಿಲ್ಲ. ಈ ಆ್ಯಕ್ಸೆಸರೀಸ್ ನಾನು ಶೂಟಿಂಗಿಗೆ ತೊಗೊಂಬಂದಿದ್ದು, ಶೂಟಿಂಗಿಗೆ ತೊಗೊಂಡಿದ್ದು, ಒಂದು ಶೂಟಿಂಗ್ ಮಾಡಿದ್ವಿ. ಸೊ ಅದಕ್ಕೆ ಇದಕ್ಕೆ ಮ್ಯಾಚ್ ಆಗ್ತಿದೆ. ಕೂದಲು ಓಪನ್ ಆಗಿ ಇಟ್ಕೊತೀನಿ, ಕಾಜಲ್ ಹಾಕ್ಕೊಂಡ್ಬಿಡ್ತೀನಿ. It's from Colour Bar, Colour Bar, Colour Bar. It's from Colour Bar. See guys, finally ನನ್ನ ಔಟ್ಫಿಟ್ ಆ್ಯಕ್ಚುಲಿ ಹೀಗಿರೋದು. It's very loose but looking very nice. ಇದು ಯಾರು ಕೊಡ್ಸಿದ್ದು ಗೊತ್ತಾ? ನಮ್ಮ ಅಚ್ಚ ನನ್ನ ಬರ್ಡೇ ದಿವಸ ನನಗೆ ಕೊಡಿಸಿದ್ದು. ಲಾಸ್ಟ್ ಇಯರ್ ನನ್ನ ಬರ್ಡೇ ದಿವಸ ಇದು ಕೊಡಿಸಿದ್ದು ಕಲ್ಯಾಣ್ ಸಿಲ್ಕ್ಸಲ್ಲಿ, ಕಲ್ಯಾಣ್ ಸಿಲ್ಕ್. ಸೊ ಅಲ್ಲೋಗಿ ನಾನು ತೊಗೊಂಡೆ. ಇವಾಗ ಈ ವರ್ಷ ಹಾಕ್ಕೊತಾ ಇದ್ದೀನಿ. Did you like baby?
Nice. You look beautiful.
<laughs> Thank you. Guys, finally ಹೋಗ್ತಾ ಇದ್ದೀವಿ. ಬ್ಲಷು ಹಾಕೊಂಡಿಲ್ಲ, ಏನೂ ಹಾಕೊಂಡಿಲ್ಲ. ಸೊ ಅಮ್ಮುಕುಟಿ ಈ ಡ್ರೆಸ್ ನೋಡಿಬಿಟ್ಟು she was like, ಯಾರು ನನ್ನ ಸೊಸೆ ಮೇಲೆ ಮಗಳ ಮೇಲೆ ಕಣ್ಣಿಕ್ಬಾರ್ದಪ್ಪ ಅಂತ ಹೇಳ್ತಾ ಇದ್ರು ಅಲ್ವಾ ದೇವೇಟ?
ಹೌದು,
ಹೇಳಿದ್ರ ಹೇಳಿಲ್ವಾ?
ಹೇಳಿದ್ರು ಹೇಳಿದ್ರು ಹೇಳಿದ್ರು.
ಹೇಳಿದ್ರು. ಈವೆಂಟ್ ಸ್ಟಾರ್ಟ್ ಆಗೋದು 10:30, but the time is 9:52. ಮಕ್ಕಳು ಇಲ್ದಿರಾನೇ ಇಷ್ಟು ಲೇಟ್ ಮಾಡ್ತೀವಿ, ಇನ್ನು ನಮಗೆ ಮಗು ಆಯ್ತು ಅಂದರೆ ಇನ್ನು ಇಷ್ಟು ಲೇಟ್ ಮಾಡ್ತೀವಿ ದೇವೇಟ.
I should ask to you.
You are the one who made late.
I told I won't come, but you are the one who was like, come, we'll go.
Still, you had time.
Yeah, I had time, but I have to get ready now. So ನನಗೇನಾದ್ರು ಮಗು ಆಯ್ತಂದ್ರೆ ನಮಗೆ ದೇವೇಟನೇ ರೆಸ್ಪಾನ್ಸಿಬಿಲಿಟಿ ಆ ಮಗುದು. ನೀವೇ ರೆಡಿ ಮಾಡಿಸ್ಬೇಕು ದೇವೇಟ. ನೀವು ಸ್ನಾನ ಮಾಡಿದ್ಮೇಲೆ ಮಗುಗೂ ಸ್ನಾನ ಮಾಡಿಸ್ಬಿಡಿ, ನೀವಿಬ್ರು ರೆಡಿಯಾಗಿ ಕೂತ್ಕೊಬಿಡಿ.
Then she will also scold him.
<laughs> The already decided the gender is like she. ಹಾಗಾದ್ರೆ ಬೇಬಿ ಗರ್ಲೇ ಬೇಕು ಇವರಿಗೆ. ಗೈಸ್, ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ? ಇವಾಗ ನಾವು ಇಲ್ಲಿದ್ದೀವಿ. I don't know whether you can hear me, but ಇವಾಗ ಡೈರೆಕ್ಟ್ ನಮ್ದು ಅಲ್ಲಿ ಈವೆಂಟ್ ಮುಗೀತು. Something around 1 o'clock to 1:30 ಒಳಗಡೆನೆ ಮುಗ್ದೋಯ್ತು ಎಂಗೇಜ್ಮೆಂಟ್. ಅದಾದಮೇಲೆ ದೇವಟ ವಾಸ್ ಲೈಕ್, ಇವಾಗ ಮನೆಗೆ ಹೋಗೋದು ಬೇಕಾಗಿಲ್ಲ, ನಾವು ಎಲ್ಲಾದರೂ ಅಟ್ಲಿ ಮೂವಿ ನೋಡಿಕೊಂಡು ಮನೆಗೆ ಹೋಗ್ಬಿಡೋಣ ಅಂತ ಹೇಳಿದ್ರು. ಸೊ ನಾನು ಒಂದು ಶಿವಕಾರ್ತಿಕನ್ ತಮಿಳ್ ಮೂವಿ ರಿಲೀಸ್ ಆಗಿದೆ, ಸೊ ಅದಕ್ಕೆ ಹೋಗೋಣ ಅಂತ ಬುಕ್ ಮಾಡಿದ್ವಿ. ಶೋ ಬಂದು 4:30. ಸೊ ಅಷ್ಟೊತ್ತವರೆಗೂ ಏನು ಮಾಡೋಣ ಅಂತ ಕೇಳಿದ್ರು. I was like, ಬೀಚ್ಗೆ ಹೋಗೋಣ. ನೆನ್ನೆನೂ ಬೀಚ್ಗೆ ಹೋದೆ, ಇವತ್ತು ಬೀಚ್. ಸಮುದ್ರ ಹತ್ರ ಕುತ್ಕೊಂಡು ಆ ಸಮುದ್ರ ಸೌಂಡ್ ಕೇಳಿಸ್ಕೊಂಡಿದ್ರೆ ಎಷ್ಟು ಆ ಶಾಂತಿ ಸಮಾಧಾನ ಸಿಗತ್ತೆ ಗೊತ್ತಾ? Do you believe or not, ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ, ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ಇರಾಗ ನಾನು ಬೀಚ್ನ ನೋಡಿದ್ದು. ನಾನು ಯಾವಾಗ ಸಿಕ್ಸ್ತಲ್ಲಿ ಓದ್ತಿದ್ದೆ ಅವಾಗ ನಾನು ಬೀಚ್ ನೋಡಿದ್ದು. ಅಲ್ಲಿವರೆಗೂ ನಾನು ಬೀಚ್ ನೋಡಿದ್ದೇ ಇಲ್ಲ. ಅದು ನಮ್ಮ ಅತ್ತೆ ಮದುವೆ ಆಗಿ ವೇಲಾಂಗನಿಗೆ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು ಅವರು. ಸಿನ್ಸ್ my ಅತ್ತ is married to Christian, she got converted to Christian. So ಅವ್ರ ಹಸ್ಬೆಂಡ್ ಬಂದು ಕ್ರಿಸ್ಟಿಯನ್. ಸೊ ಅದಕ್ಕೆ ಮದುವೆ ಆದಮೇಲೆ ವೇಲಾಂಗನಿಗೆ ಹೋಗ್ಬೇಕು ಚರ್ಚಿಗೆ ಅಂತ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಸೊ ಅವಾಗ ನಾನು ಬೀಚ್ನ ನೋಡಿದ್ದು first time in my life. ಅದಾದಮೇಲೆ I was like, beach is my favourite thing. I was so happy. That moment ನಂಗೆ ಇನ್ನೂ ಜ್ಞಾಪಕ ಇದೆ. ನಮ್ಮ ಮಾಮ, that is my ಅತ್ತಾಸ್ ಹಸ್ಬೆಂಡ್, ಅವ್ರು ನನ್ನ ಕೈ ಇಟ್ಕೊಂಡಿದ್ದಾರೆ. ನನ್ನ ಅಲ್ಲಿ ನೀರ್ ಹತ್ರ ಕರ್ಕೊಂಡು ಹೋದ್ರು. ನೀರು ಎಷ್ಟು ತಣ್ಣಕ್ಕಿತ್ತು. ನನ್ನ ಕಾಲು ಹಿಂಗಿದ್ದಾಗ, "ಇದು ಬೀಚು ಮಾಮ" ಅಂತ ನಾನು ಆ ಎಕ್ಸೈಟ್ಮೆಂಟಲ್ಲಿ ಕೇಳ್ತಾ ಇದ್ದೀನಿ. I was ನಂಗೆ ಆ ಮೆಮೊರಿ ಇನ್ನೂ ಮೈಂಡಲ್ಲಿ ಸ್ಟೋರ್ ಆಗಿದೆ. ಸೊ ಕುತ್ಕೊಂಡು ಅದೆಲ್ಲ ಯೋಚನೆ ಮಾಡ್ಕೊಂಡಿದ್ದೆ. ಇದಾದ್ಮೇಲೆ ತಿಂದ್ಬಿಟ್ಟು, I mean ಸಾರಿ, ಮೂವಿಗೆ ಹೋಗ್ಬಿಟ್ಟು ತಿಂದ್ಬಿಟ್ಟು ಎಲ್ಲಾದರೂ ಹೋಟೆಲ್ಗೆ ಹೋಗಿ ಲೈಕ್ ಲೈಟಾಗಿ ತಿನ್ಕೊಂಡು ಅದಾದ್ಮೇಲೆ ಮನೆಗೆ ಹೋಗೋದು. So happy Sunday, guys, bye.